ಹಾಯ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ ಸಹ? ನನ್ನ ಚಾನಲ್ ಆದ SARITHA SANNIDI VLOGS YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಏನಪ್ಪ ಡಯಾಗ್ನೋಸ್ಟಿಕ್ಸ್ ಹತ್ರ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರ? ಹೌದು, ಒಂದು ವಾರದಿಂದ ಅಮ್ಮನ್ನ ಮನೆಗೂ ಹಾಸ್ಪಿಟ್ಲಿಗೂ ಓಡಾಡೋದೇ ಆಗೋಗಿದೆ. ಅವ್ರಿಗೆ ಹೊಟ್ಟೆ ನೋವು ಕಡಿಮೆನೇ ಆಗಿಲ್ಲ, ಸುಸ್ತು, ಹೊಟ್ಟೆ ನೋವು ತುಂಬ ಇತ್ತು. ಈಗ ಒಂದು 5 ದಿನದ ಹಿಂದೆ ಒಂದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರು, ಅದು ಸರಿಯಾಗಿ ಗೊತ್ತಾಗಿಲ್ಲ ಅಂತ ಹೇಳಿ, ನೋವಂತೂ ಸ್ವಲ್ಪ ಕಡಿಮೆ ಆಗಿಲ್ಲ ಅಂತ ಹೇಳಿ ಮತ್ತೆ ಇವತ್ತು ಸ್ಕ್ಯಾನಿಂಗಿಗೆ ಹೇಳಿದರು. ಬಂದ್ವಿ ನೋಡಿ. ನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ವೃದ್ಧಿಸ್ಕೋಬಹುದು. ಇಲ್ಲಿ ಎಲ್ಲ ಸ್ಕ್ಯಾನಿಂಗ್ಗೆ ಬಂದವರು ಜಾಸ್ತಿ ಇದ್ದರು. 2-2 ಲೀಟ್ರ್ ನೀರು ಕುಡಿಯೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ರು ಅಂದರೆ ಅದನ್ನ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನೋಡ್ತಾ ಇದ್ದೆ. ಅದಕ್ಕೆ ಕುಡಿಯುವಾಗ ನೀರು ಕುಡೀರಿ, ವಾಂತಿ ಬರೋ ಲೆವೆಲ್ಗೂ ಆಗುತ್ತೆ ಒಂದು ಟೈಮು, ಬೇಡಪ್ಪ ಅಂತ ಹೇಳಿ. ಅದಕ್ಕೆ ದಿನಾ ಎಂಥವರಾದರೂ ಸಹ ಒಂದು 3 ಲೀಟ್ರ್ ನೀರನ್ನು ಕುಡಿಯೋ ಅಭ್ಯಾಸ ಮಾಡ್ಕೋಬೇಕು. ನಮ್ಮ ಅಮ್ಮನಿಗೂ ಇದೇ ಹೇಳ್ತಾ ಇದ್ದೀನಿ, ನೀರು ಕುಡ್ದಿದ್ರೆ ನಿನಗೆ ಇದೆಲ್ಲ ಆಗ್ತಿರ್ಲಿಲ್ಲ. ಯಾಕೆಂದರೆ ಅವ್ರಿಗೆ ಏಜ್ 65, ಶುಗರ್ ಇಲ್ಲ, BP ಇಲ್ಲ, ಇನ್ನು ಆರಾಮಾಗಿ ಹೆಲ್ತನ್ನು ಕಾಪಾಡ್ಕೋಬಹುದು ಅವರು. ನೀರನ್ನು ಕಡಿಮೆ ಕುಡಿತಾರೆ. ನಮ್ಮಮ್ಮ ಇದ್ದಾರಲ್ಲ, ಸಾಂಬಾರು ಊಟದಲ್ಲೂ ಸಹ ಕಡಿಮೆನೇ ಸಾಂಬಾರು ಬಳಸೋದು, ನೀರಂತೂ ತುಂಬ ಕಡಿಮೆ ಕುಡಿತಾರೆ. ನೋಡಿ ಇವತ್ತು ಯಾವ ಪರಿಸ್ಥಿತಿ ಬಂತು. ಯೂರಿನ್ ಇನ್ಫೆಕ್ಷನ್ ಆಗೋದೇ ನೀರು ಕುಡಿಯೋದಿಲ್ಲ ಸರಿಯಾಗಿ ಅನ್ನೋರಿಗೆ ಅಲ್ವಾ. ಟಾಯ್ಲೆಟು ಹೊರ್ಗಡೆ ಯೂಸ್ ಮಾಡೋವಂಥವ್ರಿಗೂ ಜಾಸ್ತಿ ಬರುತ್ತೆ. ನೀರು ಕುಡಿಯೋಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ಎಳ್ನೀರು ತೊಗೊಂಬರೋಣ ಅಂತ ಬಂದೆ, ಎಳ್ನೀರು ಕೂಡ ಸಿಗಲಿಲ್ಲ. 2 ಮೋಸಂಬಿ ಜ್ಯೂಸನ್ನು ತೊಗೊಂಡೋಗಿ ಕುಡಿಸ್ದೆ. ಆಮೇಲೆ ಅವ್ರಿಗೊಂದು ಸ್ವಲ್ಪ ಯೂರಿನ್ ಪಾಸ್ ಮಾಡೋ ಥರ ಆದಮೇಲೆ ಸ್ಕ್ಯಾನಿಂಗ್ ಮಾಡಿದ್ರು. ಏನಿಲ್ಲ, 2 ಅವರ್ ಕಾದಿದ್ದೀವಿ ನಾವು ಅಲ್ಲಿ. ಆಮೇಲೆ ತೊಗೊಂಡೋಗಿ ಕೊಟ್ಟು ರಿಪೋರ್ಟ್ ಎಲ್ಲ ಸಿಕ್ತು. ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡಿಕೊಂಡು ಬಂದಿದ್ದಾಯಿತು. ಏನಾಯಿತು ಏನು ಅಂತ ಹೇಳಿ. ಆದರೆ ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ನಿನ್ನೆನೂ ಕೂಡ ವಿಡಿಯೋ ಹಾಕೋಕ್ಕಾಗಿಲ್ಲ. ಬನ್ನಿ ಮುಂದಿನ ವಿಡಿಯೋ ಕಂಟಿನ್ಯೂ ಆದರೆ ನೋಡಿ. ನೋಡಿದ್ರಿ, ಹಾಸ್ಪಿಟಲ್ ಸುತ್ತಾಟ ಒಂದು ವಾರದಿಂದನೂ ಸಹ ನನ್ನನ್ನು ಬಿಡ್ತಾ ಇಲ್ಲ. ದಿನ ಬೆಳಗ್ಗೆ, ಕೆಲವು ಬಾರಿ ರಾತ್ರಿನೂ ಕೂಡ ಈ ವಾರ ಪೂರ್ತಿ ಹೋಗಿದ್ದೀನೇನೋ ಅನ್ನಿಸ್ತಾ ಇದೆ. ಆಲ್ರೆಡಿ ಕತ್ಲೆ ಆಗಿದೆ. ವಿಡಿಯೋ ಒಂದು ಸ್ವಲ್ಪ ನಿಮಗೆ ಮಬ್ ಮಬ್ ಕಾಣಿಸ್ತಾ ಇದೆ. ಸಮಯ ಬಂದು 6 ಗಂಟೆ 6 ಗಂಟೆ 5 ನಿಮಿಷ. ಕಾಣಿಸೋದೇ ಇಲ್ಲ, ಇದೊಂದು ಕತ್ಲೆ ಥರ ಕಾಣಿಸ್ತಾ ಇದೆ ಅಲ್ವಾ. 6 ಗಂಟೆ 6 ನಿಮಿಷ ಆಗಿದೆ. ತಡಿ ಒಂದು ನಿಮಿಷ, ಅಯ್ಯೋ ಕಾಣಿಸಲ್ಲ. 6 ಗಂಟೆ 6 ನಿಮಿಷ. ಹೋದ ವಾರ ಅದೇ ಅಮ್ಮನಿಗೆ ಹುಷಾರಿಲ್ಲ ಅಂತ ನಿಮ್ಮ ಹತ್ರ ಹೇಳ್ಕೊಂಡಿದ್ನಲ್ಲ, ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ. ಅಲ್ಲಿ ನೋಡಿ, ಕಾಫಿ ಮತ್ತು ಬ್ರೆಡ್ಡು ನಾನು ಅಷ್ಟು ತಿನ್ನೋದಿಲ್ಲ. ಬ್ರೆಡ್ಡು ಬನ್ನು ನನಗಿಷ್ಟ ಇಲ್ಲ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಕಾಫಿ ಜೊತೆ ಬನ್ನೆಲ್ಲ ತುಂಬ ಇಷ್ಟಪಡ್ತಿದ್ರು. ಬ್ರೆಡ್ ತಂದರೆ ಮೊದಲನೇ ಬ್ರೆಡ್ ಪೀಸ್ ಬರುತ್ತೆ ನೋಡಿ, ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇದು ನಮ್ಮ ಮನೆಯವರು ನನಗಾಗಿ ಎತ್ತಿಟ್ಬಿಡ್ತಾಯಿದ್ರು, ಅವಳಿಗೆ ಇಷ್ಟ ಅಂತ ಹೇಳಿ. ಆ ಪೀಸ್ ಇತ್ತು, ಹಂಗೆ ಅದ್ರ ಜೊತೆ ಒಂದು ಪೀಸ್ ಹಾಕ್ಕೊಂಡು ಬಂದೆ, ಕಾಫಿ ಮಾಡಿಕೊಂಡು. ಯಾಕೋ ಕೋಲ್ಡ್ ಥರ ಆಗೋಗಿದೆ. ಅಂದರೆ ಅಲ್ಲಿ ಏನು ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಿದ್ನಲ್ಲ, ಅಲ್ಲಿ AC ಪೂರ್ತಿ ಸುಮಾರು 1-2 ಗಂಟೆ ಕೂತ್ವಿ. AC ನನಗೆ ಆಗೋದೇ ಇಲ್ಲ, ತಲೆಯೆಲ್ಲ ಹಿಡ್ದಂಗಾಯಿತು. ಹಾಗೆ ಬಂದ್ವಿ. ಒಂದು ವಾರದಿಂದ ಯೂರಿನ್ ಇನ್ಫೆಕ್ಷನ್ ಅಂತ ಹೇಳಿದ್ರು ಅಮ್ಮನಿಗೆ. ಹಾಗೆ ಕಿಡ್ನಿಲಿ ಸ್ಟೋನು ಅಂದರೆ ಕಾಣಿಸ್ತಿಲ್ಲ, ಅದು ಒಂದು ಏನು 3 mm ಏನೋ ಇದ್ದರೆ ಅದು ಒಳಗಡೆ ಸೇರಿಕೊಂಡ್ರೆ ಕಾಣಿಸೋದಿಲ್ಲ. ಸ್ಕ್ಯಾನಿಂಗು ಕೂಡ ಇವ್ರ ಸಿಮ್ಟಮ್ ನೋಡಿದ್ರೆ ಕಲ್ಲೇ ಸ್ಟೋನು ಅಂದರೆ ಕಿಡ್ನಿಲಿ ಸ್ಟೋನ್ ಫಾರ್ಮ್ ಆಗಿದೆ ಅಂತ ಹೇಳಿ ಒಂದು ವಾರದಿಂದ ಮೆಡಿಷನ್ ಕೊಡ್ತಾನೇ ಬಂದರು. ಆದರೆ ನೋವಂತೂ ಕಡಿಮೆ ಆಗೇ ಇಲ್ಲ ಅವ್ರಿಗೆ. ಸಿಕ್ಕಾಪಟ್ಟೆ ನೋವು ತಿಂತಾಯಿದ್ರು, ಮಲಗ್ತಾ ಇರಲಿಲ್ಲ. ನೋವು ನೋವು ಅಂದ್ಕೊಂಡು ಬೆಳಗ್ಗೆಲ್ಲ ಒಂದು ತೋರಿಸಿದ್ರೆ ಸಂಜೆ ಮತ್ತೆ ನೋವು ನೋವು ಶುರುವಾಗ್ತಿತ್ತು. ಪೇನ್ ಕಿಲ್ಲರ್ ಇಂಜೆಕ್ಷನು ಮಾತ್ರೆ ಏನಾದ್ರು ಕೊಡಿಸ್ಕೊಂಡು ಕರ್ಕೊಬಂದ್ರೇ ಅವರು ಸ್ವಲ್ಪ ನಿದ್ರೆ ಮಾಡ್ತಾಯಿದ್ರು. ಫಸ್ಟ್ ದಿನವೇ ಸ್ಕ್ಯಾನು ಮತ್ತು ಯೂರಿನ್ ಟೆಸ್ಟೆಲ್ಲ ಮಾಡಿದರು. ಆಗ ಯೂರಿನ್ ಇನ್ಫೆಕ್ಷನ್ ಕೂಡ ಆಗಿದೆ ಅಂತ ಹೇಳಿ ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಟ್ಟರು. ಈಗ ಆಯಿತು, ಒಂದು ವಾರ ಆಗಿತ್ತು, ಅವ್ರಿಗೆ ನೋವೇ ಕಡಿಮೆ ಆಗ್ತಿಲ್ವಲ್ಲ ಅಂತ ಹೇಳಿ ಮತ್ತೆ ಇವತ್ತು ಹೊಸದಾಗಿ ಮಾಡಿಸಿದ್ರು. ಎಲ್ಲ ನಾರ್ಮಲ್ ಬಂದಿದೆ. ಕಿಡ್ನಿಲಿ ಸ್ಟೋನು ಸ್ವಲ್ಪ ಸಣ್ಣದಾಗಿರೋದು ಗೊತ್ತಾಗಿದೆ. ಆದರೆ ಮತ್ತೊಂದು ಅವರಿಗೆ ಶುರುವಾಗಿದೆ, ಸರ್ಪಸುತ್ತು ಅಂತ ಹೇಳ್ತಾರೆ ನೋಡಿ, ಹರ್ಪೀಸ್ ಅಂತ ಏನೋ ಹೇಳ್ತಾರಲ್ವ, ಅದು ಶುರುವಾಗಿದೆ, ಗೊತ್ತಾಗಿಲ್ಲ. ಆ ಥರ ಈ ಏಜಲ್ಲಿ ಶುರುವಾದರೆ ಒಕ್ಕಲು ಬರುತ್ತಲ್ಲ, ಒಕ್ಕಲು ಸೈಡ್ ಬಲದ ಸೈಡ್ ಅವ್ರಿಗೆ ನೋವಿರೋದು, ಸಿಕ್ಕಾಪಟ್ಟೆ ನೋವಿರುತ್ತೆ. ಅದು ಒಂದು ಹರ್ಪೀಸ್ ಆದವ್ರಿಗೆ ಶುರುವಲ್ಲಿ ಬರೋ ಸಿಮ್ಟಮೇ ಹೊಟ್ಟೆ ನೋವು ವಿಪರೀತ ಬರುತ್ತೆ ಅಂತ ಹೇಳಿದ್ರು. ಅಂದರೆ ಚಿಕ್ಕದಾಗಿ ಹರ್ನಿಯ ಕೂಡ ಆಗಿದೆ ಅಂತ ಕೂಡ ಹೇಳಿದ್ರು. ಅವ್ರು ನೋವು ತಿಂತಾ ಇರೋದು ನೋಡಿದ್ರೆ ಇಡೀ ರಾತ್ರಿ ಮಲಗೇ ಇಲ್ಲ ನಾನು ಅಂದ್ಕೊಳ್ಳಿ. ಒಂದು ವಾರದಿಂದನೂ ಸಹ ಅವ್ರು ಸುಸ್ತು ಅಸ್ ಅಸ್ ಅಂತ ಸುಸ್ತು ಪಡ್ತಾಯಿದ್ರೆ ನಾನು ನಿದ್ರೆನೇ ಮಾಡಿಲ್ಲ. ಅದ್ರ ಜೊತೆಗೆ ಇವಾಗ ಆ AC ಅದು ಸ್ಕ್ಯಾನಿಂಗ್ ಸೆಂಟ್ರ್ ಬಂದು AC ಪೂರ್ತಿ ಹಾಕ್ಬಿಟ್ಟಿದ್ದಾರಾ, ಒಂಥರ ಥಂಡಿ ಹಿಡ್ದೋಯ್ತು. ಇವತ್ತಂತೂ ಹಾಸ್ಪಿಟ್ಲಿಂದ ಬಂದು ಮಧ್ಯಾಹ್ನ ಅವ್ರಿಗೆಲ್ಲ ಊಟ ಕೊಟ್ಬಿಟ್ಟು ಹೋಗಿ ಮಲಗ್ಬಿಟ್ಟೆ ನಾನು. ಮಲಗಿ ಸಿಕ್ಕಾಪಟ್ಟೆ ಒಂಥರ ಗಂಟ್ಲೆಲ್ಲ ನೋವು ಬಂದಂಗೆ ಆಯಿತು. ಈಗ ಎದ್ದು ಅವ್ರಿಗೆ ಕಾಫಿ ಕೊಟ್ಟು ಒಂದೆರಡು ಪೀಸ್ ಬ್ರೆಡ್ ಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಬಂದೆ. ನಾನು ಕಡಿಮೆನೇ ಮುಂಚೆನೇ ಹೇಳಿದೆ, ನಾನು ಬ್ರೆಡ್ಡು ಅಷ್ಟು ಬ್ರೆಡ್ ಅಷ್ಟೇನು ಇಷ್ಟಪಡಲ್ಲ ನಾನು. ಆ ಮೊದಲನೇ ಪೀಸು ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸೋನು ಮುಂದೆ ಲೈಟ್ ಹಾಕು.
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಲೈಟ್ ಹಾಕಿದ್ಮೇಲೆ ವಿಡಿಯೋ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಕೆಂಪು ಕೆಂಪು ಕಾಣಿಸ್ತಾ ಇದೆ ಒಳಗೆ, ಸೂರ್ಯನ ಬೆಳಕು ಒಂಥರ ಕೆಂಪು ಮುಳುಗ್ತಾ ಇರೋ ಈ ಸೈಡಲ್ವಾ, ಕೆಂಪು ಕಾಣಿಸ್ತಾ ಇರುವಂಥದ್ದು. ನೆನ್ನೆನೂ ಕೂಡ ನೆನ್ನೆ ರಾಯರ ಮಹಿಮೆ ಹಾಕಬೇಕಿತ್ತು, ನನಗೆ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದಿನ ಗುರುವಾರ ಹಾಕೋಣ. ಹೀಗೆ ಮನೇಲಿ ಯಾರಾದರೂ ಒಬ್ರಿಗೆ ಹುಷಾರಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಹಿಂಸೆ ಅನ್ನಿಸ್ತಾ ಇರುತ್ತೆ. ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಆರೋಗ್ಯನೇ ಭಾಗ್ಯ. ನಾವೇನೇ ಏನೇ ಹಾರಾಡಿದ್ರೂ ಸಹ ಮನುಷ್ಯನಿಗೆ ಆರೋಗ್ಯ ಇಲ್ಲ ಅಂದರೆ ತುಂಬಾ ಹಿಂಸೆ ಪಡಬೇಕಾಗುತ್ತೆ. ಭಗವಂತನ ಮುಂದೆ ನಿಂತಾಗ ನನಗೆ ಆರೋಗ್ಯ ಬಗ್ಗೆ ಕೊಡಪ್ಪ ಅಂತಲೇ ಕೇಳ್ಕೋಬೇಕು. ಅಮ್ಮನಿಗೆ ಈಗ 65 ಏಜು, ಶುಗರ್ ಇಲ್ಲ, BP ಇಲ್ಲ, ಏನೂ ಇಲ್ಲ, ತುಂಬ ಹೆಲ್ತಿಯಾಗಿದ್ದಾರೆ. ಇದು ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಿಲ್ಲ. ಒಂದು ವಾರದಿಂದನೂ ಸಿಕ್ಕಾಪಟ್ಟೆ ಕಷ್ಟನ ಪಡ್ತಾ ಇದ್ದಾರೆ. ಈಗ ನಾನು ಎಲ್ಲ ಕಡೆ ತೋರಿಸ್ದೆ ನೋಡೋಣ ಅಂತ ಹೇಳಿ, ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ಕೊ ಬಂದ್ರ ಏನೋ ಗೊತ್ತಾಗಿಲ್ಲ, ನೋವು ಕಡಿಮೆನೇ ಆಗಲಿಲ್ಲ. ಈಗ ಏನೀಗ ಒಂದು 5 ದಿನದಿಂದ ಸ್ಕ್ಯಾನಿಂಗ್ ಮಾಡಿಸಿದ್ನೋ, ಅಲ್ಲಿ ಸ್ಕ್ಯಾನಿಂಗ್ ಸರಿಯಾಗಿ ಬರಲ್ಲ ಅಂತ ಹೇಳ್ತಿದ್ರು. ಈಗ ಒಳ್ಳೆ ಕಡೆ ಸ್ಕ್ಯಾನಿಂಗ್ ಮಾಡಿಸಿದ್ದು ಇವತ್ತು. ರಿಪೋರ್ಟಲ್ಲಿ ಹಿಂಗೆ ಗೊತ್ತಾಯಿತು, ಚಿಕ್ಕದಾಗಿ ಅರ್ಣಿಯ ಆಗಿದೆ. ಅರ್ಣಿಯ ಏನು ತೊಂದರೆ ಇಲ್ಲ, ಮೆಡಿಷನ್ ಕೊಡ್ತಾರೆ ಅಂದರೆ ಕಡಿಮೆ ಆಗುತ್ತೆ. ಸರ್ಪ ಸುತ್ತು ಕಾಣಿಸ್ತಾ ಇದೆ, ಅಂದರೆ ಬಲಭಾಗದ ಮೈಯಲ್ಲಿ ಅವ್ರಿಗೆ ಸರ್ಪ ಸುತ್ತಾಗಿದೆ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ನನಗೆ ವಾಟ್ಸಪ್ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ನೀವು. ಸರ್ಪ ಸುತ್ತಾಗಿದೆ ಅಂತೇಳಿ ಅದಕ್ಕೆ ಮೆಡಿಷನ್ ಕೊಟ್ಟಿದ್ದಾರೆ. ಡಾಕ್ಟ್ರೇ ಅಂದರು, ಅಜ್ಜಿ ಸಿಕ್ಕಾಪಟ್ಟೆ ನೋವು ತಿಂದಿರ್ತಾರೆ, ಸರ್ಪ ಸುತ್ತು ಈ ಥರ ಆಗಬೇಕಾದ್ರೆ ತುಂಬ ನೋವು ಬರುತ್ತಂತೆ, ಹೊಟ್ಟೆ ನೋವು, ವಾಂತಿ ತುಂಬ ಆಗುತ್ತಂತೆ. ಯೂರಿನ್ ಇನ್ಫೆಕ್ಷನ್ ಕೂಡ ಅವ್ರಿಗೆ ಇದ್ದಿದ್ದರಿಂದ ಅವ್ರಿಗೆ ಜಾಸ್ತಿ ಹೆವಿ ಆಗೋಯಿತು. ಇವತ್ತು ಹೊಸದಾಗಿ ಮೆಡಿಸಿನ್ ಶುರು ಮಾಡಿದ್ದಾರೆ, ಬೇಗ ಗುಣ ಆಗಲಿ. ಸರ್ಪ ಸುತ್ತು ಅಂತ ಆದರೆ ಒಂದು 21 ದಿನ ಇರುತ್ತಂತೆ. ನಾವು ಈ ಜಡಾರ ಅಮ್ಮ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದು ಸಹ ಒಂದು ಅಂತ ಹೇಳಿದ್ರು. ಸ್ವಲ್ಪ ನಾವು ಅಧ್ಯಾತ್ಮ ನಂಬೋದ್ರಿಂದ ಒಂದಿಷ್ಟು ಮಡಿ ಇವೆಲ್ಲ ಕೂಡ ಆಚರಣೆ ಮಾಡ್ಕೋಬೇಕಾಗುತ್ತೆ. ನಾನ್ ವೆಜ್ ಏನು ಕೂಡ ಅವ್ರಿಗೆ ಕೊಡೋ ಹಾಗಿರಲ್ಲ. 21 ದಿನ ಶುದ್ಧವಾಗಿ ಆ ಟ್ರೀಟ್ಮೆಂಟೊಂದಿಗೆ ನಮ್ಮ ಆಚರಣೆನೂ ಕೂಡ ಇರುತ್ತೆ. ಹಿಂಗಾಯಿತು. ಮೊದಲೇ ನಾನು ನೋವಲ್ಲಿದ್ದೀನಿ, ಗೊತ್ತಿದೆ ನಿಮಗೆ. ನವಂಬರ್ 28, 29, 30 ಬಂದೇ ಬಿಡ್ತಾ ಇದೆ. ಆ ಸಂಕಟ ನೋವಲ್ಲಿ ಇದ್ದೀನಿ. ಒಳ್ಳೆ ತನಿಖೆ ಖಂಡಿತ ನೋವಂತೂ ಇದ್ದೇ ಇರುತ್ತೆ. ಆದರೂ ಭಗವಂತ ಎಲ್ಲೂ ನನ್ನನ್ನು ಕೈ ಬಿಡೋದಿಲ್ಲ, ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ದೃಷ್ಟಿ ದೋಷಗಳು ಜಾಸ್ತಿ ಆಗ್ತಾ ಇದೆ ನನಗೆ ಅನ್ನಿಸ್ತಾ ಇದೆ. ಸ್ಟೇಟಸ್ಗೆ ಈ ರೀಲ್ಸ್ಗಳನ್ನ ಹಾಕೋದು ಕಡಿಮೆ ಮಾಡ್ತಾ ಇದ್ದೀನಿ. ನಾನು ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸ್ತಾ ಇದ್ದೀನಿ. ಕರಂಗೋಲಿ ಮಾಲೆ ಹಾಕಿರಲಿಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ ಇನ್ಮೇಲೆ ಕರೆಕ್ಟಾಗಿ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ.
ಇಷ್ಟು ಸಾಕು ಇವತ್ತಿನ ವಿಡಿಯೋ. ಪಾಪ ನೀವು ದಿನ ವಿಡಿಯೋ ನೋಡ್ತೀರಿ, ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಕಮೆಂಟ್ಗಳಲ್ಲಿ ನೋಡ್ತೀನಿ. ಅದಕ್ಕೋಸ್ಕರ ಚಿಕ್ಕದಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬಂದೆ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋರು ಎಲ್ಲರೂ ಸಹ ಲೈಕನ್ನು ಕೊಟ್ಟು ಸಪೋರ್ಟ್ ಮಾಡಿ. ಪ್ರೀತಿಯ ಕಮೆಂಟ್ಗಳು ಎಂದಿನಂತೆ ಇರಲಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ? ಒಂದು ಅಪ್ಡೇಟ್ ಕೊಡಬೇಕಿತ್ತು ನಾನು ನಿಮಗೆ, ಅದಕ್ಕೋಸ್ಕರ ನೋಡಿ ಎಷ್ಟೊತ್ತಾದರೂ ಸಹ ಒಂದು ವಿಡಿಯೋ ಮಾಡಿ ಈ ತಕ್ಷಣ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಇದನ್ನು. ಅಮ್ಮ ಕೂಡ ಅಲ್ಲಿ TV ನೋಡ್ತಾ ಕೂತಿದ್ದಾರೆ, ಅವ್ರಿಗೂ ಕೂಡ ಲೈಟಾಗಿ ಸ್ವಲ್ಪ ಕಾಫಿ ಮಾಡಿಕೊಟ್ಟು ಎರಡು ಪೀಸ್ ಬ್ರೆಡ್ನ ಕೊಟ್ಬಿಟ್ಟು ನಾನು ಕೂಡ ಬಂದೆ. ಯಾಕೆ ನನಗೂ ಕೂಡ ತಲೆನೋವು ಆಗ್ತಾಯಿತ್ತು. ಕಾಫಿ ಕುಡಿಯಲ್ಲ, ಗ್ರೀನ್ ಟೀ ಕುಡಿಯೋದು ನಾನು. ಆದರೆ ಇವತ್ತು 2 ಪೀಸ್ ಬ್ರೆಡ್ ಜೊತೆ ಕಾಫಿ ಕುಡಿಯೋಣ ಅಂತ ಹೇಳಿ ಬಂದು ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬರಲಾ? ಎಲ್ರಿಗೂ ಪ್ರೀತಿಯ ನಮಸ್ಕಾರ, ಬಾಯ್ ಹೇಳ್ತಾ ಇದ್ದೀನಿ. ನಿಮ್ಮ ಕಮೆಂಟು ಹೇಗಿರುತ್ತೆ ನೋಡ್ತಾ ನಾನು ರಿಪ್ಲೈ ಕೊಡ್ತೀನಿ, ಆಯಿತಾ? ನಮಸ್ಕಾರ, ಬಾಯ್.